ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾನು ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಬಾದ್ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಒಂದು ಬಹಳ ಪೌರಾಣಿಕ ಮತ್ತು ಐತಿಹಾಸಿಕ ಕ್ಷೇತ್ರವಾಗಿರ್ತಕ್ಕಂಥ ಬಂಕೂರಿನ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೀನಿ. ಇಲ್ಲಿ ಈ ಒಂದು ಭಂಕೂರ ಗ್ರಾಮದಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ಪುರಾತನ ಕಾಲದ ದೇವಾಲಯಗಳಾದಂಥ ರಾಮಲಿಂಗೇಶ್ವರ ದೇವಸ್ಥಾನ, ಈಶ್ವರಲಿಂಗ ದೇವಸ್ಥಾನ, ಉದ್ಭವ ಗಣೇಶ, ಮಲ್ಲಯ್ಯನ ಗುಡಿ, ಜೈನ ಬಸದಿಗಳು, ಗುಹಾಂತರ ದೇವಾಲಯಗಳು, ಹಾಗೆ ಅನೇಕ ಶಿಲಾಮೂರ್ತಿಗಳು, ವೀರಗಲ್ಲುಗಳನ್ನು, ಶಾಸನಗಳು, ಸಂಸ್ಕೃತಿಗೆ ನಮ್ಮ ಪರಂಪರೆಗೆ ನಮ್ಮ ಪರಂಪರೆಯನ್ನು ಇಲ್ಲಿ ನಾವು ಈ ಒಂದು ಭಂಕೂರ ಗ್ರಾಮದಲ್ಲಿ ತಾವು ನಾವು ಮತ್ತು ತಾವು ಇಲ್ಲಿ ನೋಡ್ಬೋದು. ಈ ಒಂದು ಮಂದಿರ, ಈ ಒಂದು ಗ್ರಾಮಕ್ಕೆ ಸುಮಾರು ಹನ್ನೊಂದು ನೂರು ವರ್ಷಗಳ ಚಾರಿತ್ರಿಕ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ಇರ್ತಕ್ಕಂಥ ಈ ಒಂದು ಗ್ರಾಮ. ಈ ಒಂದು ಗ್ರಾಮವು ಕ್ರಿಸ್ತ ಶಕ ಒಂಬತ್ತನೇ ಶತಮಾನದ ರಾಷ್ಟ್ರಕೂಟರ ವಂಶದ ವಂಶ ವಂಶಜರಾಗಿರ್ತಕ್ಕಂಥ ಚಕ್ರವರ್ತಿ ಅಮೋಘ ವರ್ಷ ನೃಪತುಂಗ ಕಾಲದಿಂದ ಹನ್ನೆರಡನೇ ಹದಿಮೂರನೇ ಶತಮಾನದ ಕಲ್ಯಾಣ ಚಾಲುಕ್ಯರ ಚಾಲುಕ್ಯರ ಆಳ್ವಿಕೆಯ ಇತಿಹಾಸವನ್ನು ಇತ್ತು ಅಂತ ಅಂತಕ್ಕಂಥದ್ದನ್ನು ಇಲ್ಲಿ ಸಂಶೋಧಕರಿಂದ ತಿಳಿದು ಬರುತ್ತದೆ. ಈಗಿನ ಬಂಕೂರು ಆಗಿನ ರಾಷ್ಟ್ರಕೂಟರ ಅರಸನಾಗಿರ್ತಕ್ಕಂಥ ಅಮೋಘ ವರ್ಷ ನೃಪತುಂಗನ ಬಲಗೈ ಬಂಟನಂತೆ ಹೆಸರುವಾಸಿಯಾಗಿರ್ತಕ್ಕಂಥ ಬನವಾಸಿಯ ಲೋಕಾದಿತ್ಯತನ ಮಗ ಆಗಿರ್ತಕ್ಕಂಥ ಬಂಕಯ್ಯನಿಂದ ಈ ಊರಿಗೆ ಬೊಮ್ಮಕೂರು ಬಂತು ಅಂತಕ್ಕಂಥದ್ದನ್ನು ಶಾಸನಗಳಿಂದ ಕಂಡು ಬರ್ತದೆ. ಅದು ಕಾಲಕ್ರಮೇಣವಾಗಿ ಬಂಕೂರು ಅಂತಕ್ಕಂಥ ಹೆಸರಿನಿಂದ ಕೂಡ ನಾವು ತಾವು ಎಲ್ಲ ಕೂಡ ಈ ಒಂದು ಊರನ್ನು ಬಂಕೂರು ಅಂತ ಕರೀತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಈಗ ತಮಗೆ ತಾ ಈ ಒಂದು ವಿಡಿಯೋಲಿ ನಾನು ತೋರಿಸ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಜೈನ ಬಸತಿಯ ತಮಗೆ ಸಂಕ್ಷಿಪ್ತ ಒಂದು ಇದರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತೇನೆ ಕೊಡ್ತಾ ಇದ್ದೇನೆ. ಈ ಒಂದು ಜೈನ ಬಸ ಬಸದಿ ಇದು ತ್ರಿಕೂಟ ಆಕಾರದಲ್ಲಿದ್ದು ಎದುರಿನ ಗೋಡೆಯಲ್ಲಿ ಶಾಂತಿನಾಥ, ಪಾರ್ಶ್ವನಾಥ, ಭೈರವನ ಮೂರ್ತಿಗಳನ್ನು ಕೂಡ ನಾವು ಈ ಒಂದು ಮಂದಿರದಲ್ಲಿ ಕಾಣ್ಬೋದು. ಮತ್ತು ಗರ್ಭಗುಡಿಯಲ್ಲಿ ಮಹಾವೀರ ಮತ್ತು ಮಹಾ ಮತ್ತು ಬಾಹುಬಲಿಯ ಮೂರ್ತಿಗಳು ಕೂಡ ನಾವಿಲ್ಲಿ ನೋಡ್ಬೋದು. ಈ ಬಸದಿಗಳು ತನ್ನದೇ ಆದಂಥ ವೈಶಿಷ್ಟ್ಯಗಳಿಂದ ಜನರ ಗಮನವನ್ನು ಸೆಳೀತವೆ. ಜೈನ ಸೇನಾಚಾರ್ಯರ ಪ್ರಭಾವದಿಂದ ನೃಪತುಂಗ ಜೈನ ಧರ್ಮಕ್ಕೆ ಮಾರು ಹೋಗಿ ಅನೇಕ ಬಸದಿಗಳನ್ನು ನಿರ್ಮಾಣ ಮಾಡಿದರು ಎಂಬುದಕ್ಕೆ ಇಲ್ಲಿನ ಈ ಬಸದಿಗಳನ್ನು ನೋಡಿದರೆ ನಮಗೆ ತಿಳಿದು ಬರುತ್ತದೆ. ಈ ಬಸದಿಗಳನ್ನು ಇರ್ತಕ್ಕಂಥ ಒಂದು ಬಸದಿಯ ಒಂದು ಶಿಲೆ, ಈ ಒಂದು ಕಟ್ಟಡವನ್ನು ನೋಡಿದರೆ ಎಂಥ ವ್ಯಕ್ತಿಯು ಕೂಡ ಈ ಒಂದು ಇಲ್ಲಿಯ ಕಲಾಕೃತಿಗೆ ಮಾರು ಹೋಗುತ್ತಾನೆ. ಆ ರೀತಿ ಇಲ್ಲಿ ಒಂದು ಒಂದು ಮನಸ್ಸಿಗೆ ಮತ್ತು ಧಾರ್ಮಿಕವಾಗಿ ಮತ್ತು ಮಾರ್ಮಿಕವಾಗಿ ಇರ್ತಕ್ಕಂಥ ಈ ಒಂದು ಬಸದಿಯಲ್ಲಿ ನಾವು ಅನೇಕ ಶಿಲಾ ಶಿಲಾ ಕಲಾಕೃತಿಗಳನ್ನು ನಾವು ನೋಡ್ಬೋದು. ಮತ್ತು ಇಲ್ಲಿ ಇನ್ನೊಂದು ಈ ವಿಶೇಷ ಇಲ್ಲಿ ಅಂತಂದರೆ, ಇಲ್ಲಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ತಾಯಿ ಶ್ರೀ ಕೆರೆಮಯ್ಯ ಜಾತ್ರೆಯು ಕಾರುಣಿ ಅನ್ನೋ ದಿನ ದಿವಸ ಬಹಳ ಅದ್ಭುತವಾಗಿರ್ತಕ್ಕಂಥ ಕರಿಯನ್ನ ಕಡಿತಕ್ಕಂಥ ಒಂದು ಸಂಪ್ರದಾಯ, ಕರಿಯನ್ನ ಹರಿಯತಕ್ಕಂಥ ಸಂಪ್ರದಾಯವನ್ನು ಕೂಡ ಇಲ್ಲಿ ಬಹಳ ವೈಶಿಷ್ಟವಾಗಿ ಮತ್ತು ಬಹಳ ಪವಾಡವಾಗಿ ಇರ್ತಕ್ಕಂಥ ಈ ಒಂದು ಇಲ್ಲಿ ಒಂದು ಈ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯುತ್ತದೆ. ಈ ಗ್ರಾಮಕ್ಕೆ ಈ ಗ್ರಾಮವು ಕಾಗಿಣ ನದಿಯ ತಟದಲ್ಲಿ ಇರ್ತಕ್ಕಂಥ ಈ ಒಂದು ಗ್ರಾಮ. ಇಲ್ಲಿ ಈ ಒಂದು ಕಾಗಿಣ ನದಿಗೆ ಕಾಗಿಣ ಅಂತಕ್ಕಂಥ ಹೆಸರು ಯಾಕೆ ಬಂತು ಅಂತಕ್ಕಂಥದ್ದು ಒಂದು ಕೂಡ ಪೌರಾಣಿಕ ಹಿನ್ನೆಲೆ ಇದೆ. ಅಗಸ್ತ್ಯ ಮಹಾಮುನಿಗಳು ಯಾವಾಗ ಇಲ್ಲಿ ತಪಸ್ಸು ಮಾಡುವಾಗ ಇಲ್ಲಿ ಅವರ ಕಮಂಡಲವನ್ನು ಒಂದು ಕಾಗೆ ಬಂದು ಉರುಳಿಸಿದಕ್ಕೆ ಆ ಕಮಂಡಲದಿಂದ ನೀರು ಹರಿದನ್ನೇ ಹರಿದಕ್ಕೆ ಆ ಕಾಗೆ ಉರುಳಿಸಿದಕ್ಕೆ ಇದಕ್ಕೆ ಕಾಗಿಣ ಅಂತಕ್ಕಂಥದ್ದು ಅಂತ ಹೆಸರನ್ನು ಬಂತ ಅಂತ ಕೂಡ ಕೂಡ ನಾವು ಪೌರಾಣಿಕವಾದಂಥ ಹಿನ್ನೆಲೆಯನ್ನು ಕೂಡ ಈ ಒಂದು ಗ್ರಾಮದಲ್ಲಿ ನಾವು ಈ ಒಂದು ಊರಿನ ಹೆಸರಿನಲ್ಲಿ, ಈ ನದಿಯ ಹೆಸರಿನಲ್ಲಿ ನಾವು ಕಾಣ್ಬೋದು. ಹೀಗೆ ಹತ್ತು ಹಲವು ವಿಶೇಷಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಒಂದು ಐತಿಹಾಸಿಕ ಪಾರಂಪರಿಕ ಇರ್ತಕ್ಕಂಥ ಈ ಒಂದು ಭಂಕೂರ ಗ್ರಾಮ ನಿಜವಾಗಿ ಕೂಡ ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಂಥ ಒಂದು ಅದ್ಭುತ ಸ್ಥಳವನ್ನು ಇರೋದು. ತಾವು ಕೂಡ ಬಂದು ಇಲ್ಲಿ ಇರ್ತಕ್ಕಂಥ ಎಲ್ಲ ರಾಮಲಿಂಗೇಶ್ವರ ದೇವಸ್ಥಾನ, ಉದ್ಭವ ಗಣೇಶನಾಗಿರ್ಬೋದು, ಈಶ್ವರ ಗುಡಿ ಆಗಿರ್ಬೋದು, ತಾಯಿ ಕೆರೆಮಾಯಿಯ ಆಶೀರ್ವಾದ ಆಗಿ ಹೀಗೆ ಇಲ್ಲಿ ಬಂದು ಇಂಥ ಒಂದು ಈ ಒಂದು ಐತಿಹಾಸಿಕ ಸ್ಥಳಕ್ಕೆ, ಒಂದು ಪೌರಾಣಿಕ ಸ್ಥಳಕ್ಕೆ ಬಂದು ತಾವು ಕೂಡ ಕೃತಾರ್ಥರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಥರದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇನೆ. ಧನ್ಯವಾದ.